ನಮಸ್ತೆ ಸ್ನೇಹಿತರೆ. ಗಣೇಶ ಗಣೇಶ ಅಂದರೆ ಉದ್ದ ಸೊಂಡಿಲು, ದಪ್ಪ ಹೊಟ್ಟೆ, ನಾಲ್ಕು ಕೈಗಳು ಅಷ್ಟೇ. ಉದ್ದ ಸೊಂಡಿಲು, ಲಾಂಗ್ ಬ್ರೀತ್ ತಗೊಳೋದ್ರಿಂದ ಪ್ರತಿಯೊಬ್ಬರು ತಮ್ಮ ಆರೋಗ್ಯ, ಎನರ್ಜಿ ಚೆನ್ನಾಗಿರುತ್ತೆ. ಅದೇ ರೀತಿ ಆನೆ ಫಾರೆಸ್ಟಲ್ಲಿ ಒಂದು ದಿನಕ್ಕೆ 40 ಕಿಲೋಮೀಟ್ರ್ ವಾಕ್ ಮಾಡೋದು. ಅಂಥ ದೊಡ್ಡ ದೇಹ ಇಟ್ಕೊಂಡು ಅದು ವಾಕ್ ಮಾಡೋದ್ರಿಂದ ಅದು ಸ್ಟ್ರಾಂಗ್ ಇರುತ್ತೆ, ಅದರ ಎನರ್ಜಿ ಕೂಡ ಸ್ಟ್ರಾಂಗ್ ಇರುತ್ತೆ. ಲಾಂಗ್ ಬ್ರೀತ್ ತಗೊಳುತ್ತೆ. ಅಂಕುಶ ಇದೆ ಗಣೇಶನ ಕೈಯಲ್ಲಿ. Should be control your wants and demands in your whole life. ನಿಮ್ಮ ಬೇಡಿಕೆಗಳನ್ನು ಹಿಡಿತದಲ್ಲಿ ಇಟ್ಕೋಬೇಕಂತದನ್ನು ಗಣೇಶ ಅಂಕುಶ ಹಿಡ್ಕೊಂಡ್ರೆ ಅದರ ಮುಖಾಂತರ ಹೇಳ್ತಕ್ಕಂಥ ಒಂದು ಸಂದೇಶ ಆಗಿದೆ. ಒಂದು ಕೋರೆ ಮುರಿದಿರುತ್ತೆ, ಒಂದು ಕೋರೆ ಚೆನ್ನಾಗಿರುತ್ತೆ. ಸೊ ಏಕದಂತ ಅಂತ ಹೇಳ್ತಾರೆ. ಏಕದಂತ ಅಂತಂದರೆ ನಾವು ನಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನಿಗೆ ಸಿಟ್ಟು ಅಂತಕ್ಕಂಥದ್ದು ಕೆಟ್ಟದು. There is no perfection in whole world. ಅಂದರೆ ಇಲ್ಲಿ ಯಾರೂ ಕೂಡ ಪರ್ಫೆಕ್ಷನ್ ಅಲ್ಲ. ನಾವು ಪರ್ಫೆಕ್ಷನ್ ಆಗಲಿಕ್ಕೆ ನಾವು ನಮ್ಮ ಸಿಟ್ಟನ್ನು ಕಂಟ್ರೋಲಲ್ಲಿ ಇಟ್ಕೋಬೇಕು. ಗಣೇಶನ ಬಲಗೈಯಲ್ಲಿ ಗದೆ ಇದೆ ನೋಡಿ. ಆ ಗದೆ ಏನು ಹೇಳುತ್ತಂತಂದರೆ ಪ್ರತಿಯೊಬ್ಬ ಮನುಷ್ಯನು ತಮ್ಮದೇ ಆದ ಜವಾಬ್ದಾರಿಯುತ ಒಂದು ಕೆಲಸವನ್ನು ಮಾಡಬೇಕಂತ ಹೇಳ್ತಾರೆ. ಅಂದರೆ ಯಾವ ಮನುಷ್ಯನೂ ಖಾಲಿ ಕೊಡಬಾರ್ದು, ಜವಾಬ್ದಾರಿಯುತ ಗದೆಯನ್ನು ಹೊತ್ಕೊಂಡಿರ್ತಕ್ಕಂಥ. ಗಣೇಶನ ಹೊಟ್ಟೆಯನ್ನು ನೋಡಿ. ಅತಿಯಾಗಿ ತಿನ್ನೋದು, ಅತಿಯಾಗಿ ನಾವು ಹೊಟ್ಟೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಭಾಳ ವಿಷಕಾರಿಯಾಗಿರ್ತದೆ. ಅಂದರೆ ಆ ಗಣೇಶನ ಹೊಟ್ಟೆಗೆ ನೋಡಿ ಹಾವಿರುತ್ತೆ. ಅಂದರೆ ಆ ಹಾವು ವಿಷಯ ಏನು ಹೇಳುತ್ತಂತಂದರೆ ವಿಷಕಾರಿಯಾಗಿರ್ತಕ್ಕಂಥದ್ದು. ನಾವು ಯಾವುದೇ ಆಗಲೂ ಮಿತವಾಗಿ ಆಹಾರ ತಗೊಳ್ತಕ್ಕಂಥದ್ದನ್ನು ಕಲಿಬೇಕನ್ನೋದು ಆ ಗಣೇಶನ ಸ್ಟ್ಯಾಚು ಹೇಳುತ್ತೆ. ಗಣೇಶ ಅಷ್ಟಪದ್ಮಾಸನದಲ್ಲಿ ಕುಳ್ಕೊಂಡಿರ್ತಾನೆ. ಮನುಷ್ಯನ ಜೀವನದಲ್ಲಿ ವಿಶ್ರಾಂತಿ ಅಂತಕ್ಕಂಥದ್ದು ಅಗತ್ಯ ಇರುತ್ತೆ. ಓಡು ಓಡು ಓಡು, ಬರೀ ಅದೇ ಜೀವನ ಅಲ್ಲ, ನಮಗೂ ಕೂಡ ನಮ್ಮ ದೇಹ ಕೂಡ ಒಂದು ದಣಿವಿರುತ್ತೆ. ನಾವು ಕೂಡ ಒಂದು ವಿಶ್ರಾಂತಿಯನ್ನು ತೆಗೆದುಕೊಳ್ಬೇಕು. ಗಣೇಶನ ಫ್ರಂಟಲ್ಲಿ ನೋಡಿ ನೀವು, ಗಣೇಶ ಇರ್ತಾನೆ. ಗಣೇಶನ ಬ್ಯಾಕ್ ಸೈಡಲ್ಲಿ ಹೋಗಿ ನೋಡಿ ನೀವು, ಏನಿರ್ತಾನೆ ಅಂದರೆ ಶಿವ ಇರ್ತಾನೆ. ಪೋಷಕರು ಆ ಮಕ್ಕಳ ಹಿಂದೆ ಇರ್ತಕ್ಕಂಥವರಿಗೆ ಆಶೀರ್ವಾದವಾಗಿ ಬೆಂಬಲವಾಗಿ ತಂದೆ ತಾಯಿಗಳು ಇರ್ತಾರಂತ ಚಿತ್ರ ನೋಡಿ ನಾವು ಹೇಳ್ತಕ್ಕಂಥದ್ದು. ಇಂದು ದೇವರ ಮೂರ್ತಿಗಳನ್ನು ನೋಡಿ ನೀವು ಗಮನಿಸಿದ್ರೆ ಒಂದು ಸಂದೇಶ ಇರುತ್ತೆ, ಒಂದು ಜ್ಞಾನ ಇರುತ್ತೆ. ಅದನ್ನು ನಾವು ಸಂಶೋಧನೆ ಮಾಡಿ ಅದರಿಂದ ವಿಷಯವನ್ನು ತಿಳ್ಕೊಂಡು ನಾವು ಮಕ್ಕಳಿಗೆ ತಿಳಿಸ್ತಕ್ಕಂಥದ್ದಿದೆಯಲ್ಲ, ಅದು ಬಹಳ ಮುಖ್ಯ ಆಗಿರುತ್ತೆ. ಗಣೇಶನ ಚಿತ್ರ ಕೂಡ ಅದೇ ರೀತಿ ಒಂದು ಸಂದೇಶವನ್ನು, ಒಳ್ಳೆಯ ಸಂದೇಶವನ್ನು ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯ ಅಳವಡಿಸ್ಕೋಬೇಕಂಥದ್ದನ್ನು ಇದು ಸತ್ಯ ಆಗಿದೆ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೇ.